ಏನಿದು ಟೈಮ್ ಟ್ರಾವೆಲ್? ಟೈಮ್ ಟ್ರಾವೆಲ್ ತತ್ವಶಾಸ್ತ್ರ ಮತ್ತು ವೈಜ್ಞಾನಿಕ ಕಾದಂಬರಿಗಳಲ್ಲಿ ವ್ಯಾಪಕವಾಗಿ ಗುರುತಿಸಲ್ಪಟ್ಟ ಪರಿಕಲ್ಪನೆಯಾಗಿದೆ. ಆದರೆ ಇದು ನಿಜ ಜೀವನದಲ್ಲಿ ಸಾಧ್ಯವೇ? ಭೌತಶಾಸ್ತ್ರವು ಸಮಯ ಪ್ರಯಾಣದ ಬಗ್ಗೆ, ಅಂದರೆ ಟೈಮ್ ಟ್ರಾವೆಲ್ ಬಗ್ಗೆ ನಮಗೆ ಏನು ತಿಳಿಸುತ್ತದೆ? ಭೂತಕಾಲಕ್ಕೆ, ಅಂದರೆ ಕಳೆದು ಹೋದ ಸಮಯಕ್ಕೆ, ಅಥವಾ ಭವಿಷ್ಯಕಾಲಕ್ಕೆ, ಅಂದರೆ ಇನ್ನು ಬರಲಿರುವ ನಾಳೆಗೆ ಪ್ರಯಾಣಿಸಲು ಸಾಧ್ಯವೇ?
ನೀಲ್ ಡಿಗ್ರಾಸ್ ಟೈಸನ್ ವಿವರಿಸುತ್ತಾರೆ, ನಾವು ಈಗ ವರ್ತಮಾನದ ಸಮಯದಲ್ಲಿ ಪ್ರಯಾಣಿಸುತ್ತಿದ್ದೇವೆ. ಭೂತಕಾಲದಿಂದ ಭವಿಷ್ಯಕ್ಕೆ ಶಾಶ್ವತ ಪರಿವರ್ತನೆಯಲ್ಲಿ ನಾವು ವರ್ತಮಾನದ ಕೈದಿಗಳಾಗುತ್ತೇವೆ. ನೀವು ಅತಿ ವೇಗವಾಗಿ ಪ್ರಯಾಣಿಸಿದರೆ ನೀವು ನಿಜವಾಗಿಯೂ ಸಮಯವನ್ನು ದಾಟಿ ಮುಂದೆ ಸಾಗಬಹುದು. ರಿಲೇಟಿವಿಟಿ ಸಿದ್ಧಾಂತದ ಪ್ರಕಾರ ನೀವು ಬೆಳಕಿನ ವೇಗದಲ್ಲಿ ಪ್ರಯಾಣಿಸಿದರೆ ಅದು ಸೆಕೆಂಡಿಗೆ 3 ಲಕ್ಷ ಕಿಲೋಮೀಟರ್ ಸ್ಪೀಡ್ನಲ್ಲಿ ನೀವು ಸಮಯದ ಮೂಲಕ ಪ್ರಯಾಣಿಸುತ್ತೀರಿ. ಆದ್ದರಿಂದ ಭೂಮಿಯ ಮೇಲಿನ ನಿಮ್ಮ ಎಲ್ಲಾ ಪ್ರೀತಿಪಾತ್ರರಿಗಿಂತ ಸಮಯವು ನಿಮಗಾಗಿ ನಿಧಾನವಾಗಿ ಚಲಿಸುತ್ತದೆ. ನಿಮ್ಮ ಪ್ರಯಾಣವು ತುಂಬಾ ದೀರ್ಘವಾಗಿದ್ದರೂ ಭೂಮಿಯ ಮೇಲಿನ ಪ್ರತಿಯೊಬ್ಬರೂ 100 ವರ್ಷ ವಯಸ್ಸಿನವರಾದಾಗ ನೀವು ಕೇವಲ 10 ವರ್ಷಗಳ ಕಾಲ ಪ್ರಯಾಣಿಸಿರುತ್ತೀರಿ. ಆದ್ದರಿಂದ ನೀವು ಪರಿಣಾಮಕಾರಿಯಾಗಿ ಭವಿಷ್ಯದಲ್ಲಿ ಪ್ರಯಾಣಿಸುತ್ತಿದ್ದೀರಿ ಮತ್ತು ನೀವು ಭೂಮಿಗೆ ಬರುವ ಹೊತ್ತಿಗೆ ಭೂಮಿಯ ಮೇಲೆ ನಿಮಗೆ ತಿಳಿದಿರುವ ಪ್ರತಿಯೊಬ್ಬರೂ ಮರಣ ಹೊಂದಿರುತ್ತಾರೆ. ನೀವು ಕಾಲದಲ್ಲಿ ಹಿಂದಕ್ಕೆ ಪ್ರಯಾಣಿಸಲು ಬಯಸಿದರೆ ವಿವರಣೆಯು ಸ್ವಲ್ಪ ಜಟಿಲವಾಗಿರುತ್ತದೆ. ಕೆಲವು ವಿಜ್ಞಾನಿಗಳು ಸ್ಥಳ ಮತ್ತು ಸಮಯವು ಬಹಳಷ್ಟು ಬಾಗಿದಾಗ ಅಥವಾ ವಿರೂಪಗೊಂಡಾಗ ಹೇಗೆ ವರ್ತಿಸುತ್ತವೆ ಎಂಬುದನ್ನು ಅಧ್ಯಯನ ಮಾಡಿ ತಿಳಿಸಿದ್ದಾರೆ. ಸ್ಥಳವು ವಿಚಿತ್ರ ರೀತಿಯಲ್ಲಿ ವಿಸ್ತರಿಸಿದಾಗ ಅಥವಾ ತಿರುಚಿದಾಗ ಕಾಲಕ್ಕೆ ಏನಾಗುತ್ತದೆ ಎಂಬುದನ್ನು ಅವರು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಎರಡು ಲೋಕಗಳ ನಡುವೆ ಪ್ರಯಾಣಿಸಲು ಒಂದು ಸುಲಭ ಮಾರ್ಗವಿರಬಹುದು ಎಂದು ತಿಳಿಯುತ್ತದೆ. ಅದಾಗಿದೆ ಈ ಬ್ಲಾಕ್ ಹೋಲ್ಗಳು. ಈ ತಿರುಗುವ ಬ್ಲಾಕ್ ಹೋಲ್ಗಳ ಸುತ್ತಲೂ ನಾವು ಚಲಿಸಿದರೆ ನಾವು ಸಮಯದಲ್ಲಿ ಹಿಂದಕ್ಕೆ ಪ್ರಯಾಣವನ್ನು ಪ್ರಾರಂಭಿಸಲು ಸಾಧ್ಯವಾಗಬಹುದು. ಐನ್ಸ್ಟೈನ್ನ ಸಾಮಾನ್ಯ ರಿಲೇಟಿವಿಟಿ ಸಿದ್ಧಾಂತವು ಸ್ಥಳ ಮತ್ತು ಸಮಯವು ಬಹಳಷ್ಟು ಬಾಗಿದಾಗ ಟೈಮ್ ಟ್ರಾವೆಲ್ ಸಾಧ್ಯವಾಗಬಹುದು ಎಂದು ಹೇಳುತ್ತದೆ. ಬ್ಲಾಕ್ ಹೋಲ್ಗಳ ಬಳಿ ಏನಾಗುತ್ತದೆಯೋ ಅದೇ ರೀತಿಯಾಗಿ ಅಲ್ಲಿ ಸಂಭವಿಸುತ್ತದೆ. ಟೈಮ್ ಟ್ರಾವೆಲ್ ಎಂದರೇನು ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಕಲಿಯಲು ನಮಗೆ ಸಹಾಯ ಮಾಡುವ ಕೆಲವು ವೈಜ್ಞಾನಿಕ ವಿಚಾರಗಳನ್ನು ನೋಡೋಣ. 1905ರಲ್ಲಿ ಆಲ್ಬರ್ಟ್ ಐನ್ಸ್ಟೈನ್ ತನ್ನ ರಿಲೇಟಿವಿಟಿ ಸಿದ್ಧಾಂತದ ಮೊದಲ ಭಾಗವನ್ನು ಪ್ರಕಟಿಸಿದರು. ಇದನ್ನು ಸ್ಪೆಷಲ್ ರಿಲೇಟಿವಿಟಿ ಥಿಯರಿ ಎಂದು ಕರೆಯಲಾಗುತ್ತದೆ. ಬೆಳಕಿನ ಫೋಟಾನ್ಗಳ ಕಣಗಳು ವ್ಯಾಕ್ಯೂಮ್ ಮೂಲಕ ಸೆಕೆಂಡಿಗೆ ಸರಿಸುಮಾರು 3 ಲಕ್ಷ ಕಿಲೋಮೀಟರ್ಗಳ ಸ್ಥಿರ ವೇಗದಲ್ಲಿ ಚಲಿಸುತ್ತವೆ ಎಂದು ಸ್ಪೆಷಲ್ ರಿಲೇಟಿವಿಟಿ ಥಿಯರಿ ತೋರಿಸುತ್ತದೆ. ಈ ವೇಗವನ್ನು ತಲುಪುವುದು ತುಂಬಾ ಕಷ್ಟ. ಆದರೆ ಬ್ಲಾಕ್ ಹೋಲ್ಗಳಿಂದ ಬರುವ ಕಣಗಳು ವಾಸ್ತವವಾಗಿ ಬಾಹ್ಯಾಕಾಶದಲ್ಲಿ ಅದ್ಭುತ ಮಟ್ಟಗಳಿಗೆ ನಂಬಲಾಗದ ವೇಗಕ್ಕೆ ವೇಗವನ್ನು ಹೆಚ್ಚಿಸುತ್ತಿವೆ. ಅವುಗಳಲ್ಲಿ ಕೆಲವು ಬೆಳಕಿನ ಕಣಗಳು ಭೂಮಿಯ ಬಳಿ ತಲುಪಿದಾಗ ಅದರ ವೇಗ 99.9% ರಷ್ಟು ಅಧಿಕವಾಗುತ್ತದೆ.
ನಂತರ ಅವರು 1915ರಲ್ಲಿ ಜನರಲ್ ರಿಲೇಟಿವಿಟಿ ಎಂದು ಕರೆಯಲ್ಪಡುವ ಮತ್ತೊಂದು ಪ್ರಬಂಧವನ್ನು ಪ್ರಕಟಿಸಿದರು. ಅವರ ಹಿಂದಿನ ಸಿದ್ಧಾಂತದ ಜೊತೆಗೆ ಇವು ಎಲ್ಲಾ ಭೌತಶಾಸ್ತ್ರದಲ್ಲಿ ಎರಡು ಪ್ರಮುಖ ವಿಚಾರಗಳಾಗಿವೆ. ಸಾಮಾನ್ಯ ಸಾಪೇಕ್ಷತಾ ಸಿದ್ಧಾಂತದಲ್ಲಿ ಗುರುತ್ವಾಕರ್ಷಣೆಯು ಸ್ಥಳ ಮತ್ತು ಸಮಯವನ್ನು ಬಗ್ಗಿಸಬಹುದು ಎಂದು ಐನ್ಸ್ಟೈನ್ ವಿವರಿಸಿದರು. ಈ ಬಾಗುವಿಕೆ ಸಮಯದ ಹರಿವನ್ನು ನಿಧಾನಗೊಳಿಸುತ್ತದೆ. ವಿಶೇಷ ಸಾಪೇಕ್ಷತಾ ಸಿದ್ಧಾಂತದಲ್ಲಿ ನೀವು ಬೇರೆಯದಕ್ಕೆ ಹೋಲಿಸಿದರೆ ಎಷ್ಟು ವೇಗವಾಗಿ ಚಲಿಸುತ್ತಿದ್ದೀರಿ ಎಂಬುದರ ಆಧಾರದ ಮೇಲೆ ಸಮಯವು ನಿಧಾನವಾಗಬಹುದು ಅಥವಾ ವೇಗಗೊಳ್ಳಬಹುದು ಎಂದು ಐನ್ಸ್ಟೈನ್ ಹೇಳಿದರು. ಆದ್ದರಿಂದ ಯಾರಾದರೂ ಸ್ಥಿರ ಸ್ಥಾನದಿಂದ ಗಮನಿಸಿದರೆ ಜಡತ್ವ ಚೌಕಟ್ಟು ಎಂದು ಕರೆಯಲಾಗುತ್ತದೆ. ಚಲಿಸುವ ಗಡಿಯಾರವು ಈ ಸಂದರ್ಭದಲ್ಲಿ ಅವುಗಳ ಉಲ್ಲೇಖ ಚೌಕಟ್ಟಿನಲ್ಲಿ ವಿಶ್ರಾಂತಿಯಲ್ಲಿರುವ ಗಡಿಯಾರಕ್ಕಿಂತ ನಿಧಾನವಾಗಿ ಟಿಕ್ ಮಾಡಲು ಅಳೆಯಲಾಗುತ್ತದೆ. ಈ ಪರಿಣಾಮವನ್ನು ಕೆಲವೊಮ್ಮೆ ವಿಶೇಷ ಸಾಪೇಕ್ಷತಾ ಸಮಯ ಹಿಗ್ಗುವಿಕೆ ಎಂದು ಕರೆಯಲಾಗುತ್ತದೆ. ನೀವು ಇದನ್ನು ಭವಿಷ್ಯದಲ್ಲಿ ಒಂದು ರೀತಿಯ ಟೈಮ್ ಟ್ರಾವೆಲ್, ಸಮಯ ಪ್ರಯಾಣ ಎಂದು ಪರಿಗಣಿಸಬಹುದು. ನೀವು ವೇಗವಾಗಿ ಚಲಿಸುವಾಗ ಚಲಿಸದ ವ್ಯಕ್ತಿಗೆ ಹೋಲಿಸಿದರೆ ನಿಮಗೆ ಹೆಚ್ಚು ಸಮಯ ನಿಧಾನವಾಗುತ್ತದೆ. ನೀವು ಬೆಳಕಿನ ವೇಗಕ್ಕೆ ಹತ್ತಿರವಾದಾಗ ಸಮಯವು ಹೆಚ್ಚು ಹೆಚ್ಚು ನಿಧಾನವಾಗುತ್ತದೆ. ನೀವು ಬೆಳಕಿನ ವೇಗವನ್ನು ತಲುಪಲು ಸಾಧ್ಯವಾದರೆ ಸಮಯವು ನಿಮಗಾಗಿ ಬಹುತೇಕ ನಿಲ್ಲುತ್ತದೆ. ವಿಜ್ಞಾನಿಗಳು ಎರಡು ಗಡಿಯಾರಗಳನ್ನು ಬಳಸಿಕೊಂಡು ಪ್ರಯೋಗದೊಂದಿಗೆ ಈ ಕಲ್ಪನೆಯನ್ನು ಪರೀಕ್ಷಿಸಿದರು. ಎರಡು ಗಡಿಯಾರಗಳು ಒಂದೇ ಸಮಯಕ್ಕೆ ಸೆಟ್ ಮಾಡಲಾಯಿತು. ಒಂದು ಗಡಿಯಾರ ಭೂಮಿಯ ಮೇಲೆ ಇಡಲಾಯಿತು ಮತ್ತು ಇನ್ನೊಂದು ಗಡಿಯಾರವನ್ನು ವಿಮಾನದ ಮೇಲೆ ಇಡಲಾಯಿತು. ನಂತರ ಭೂಮಿಯು ತಿರುಗುವ ಅದೇ ದಿಕ್ಕಿನಲ್ಲಿ ವಿಮಾನವನ್ನು ಹಾರಿಸಲಾಯಿತು. ಹಾರಾಟದ ನಂತರ ವಿಜ್ಞಾನಿಗಳು ಈ ಎರಡು ಗಡಿಯಾರಗಳನ್ನು ಹೋಲಿಸಿದರು. ವಿಮಾನದಲ್ಲಿನ ಗಡಿಯಾರವು ನೆಲದ ಮೇಲಿನ ಗಡಿಯಾರಕ್ಕಿಂತ ಸ್ವಲ್ಪ ಹಿಂದೆ ಇತ್ತು. ಅಂದರೆ ವೇಗವಾಗಿ ಚಲಿಸುವ ಸಮತಲದಲ್ಲಿರುವ ಗಡಿಯಾರಕ್ಕೆ ಸಮಯ ಸ್ವಲ್ಪ ನಿಧಾನವಾಗಿ ಚಲಿಸಿತು. ಮತ್ತೊಂದು ಎರಡು ಅವಳಿಗಳ ಪ್ರಸಿದ್ಧ ಉದಾಹರಣೆ. ವಿಜ್ಞಾನಿ ನೀಲ್ ಡಿಗ್ರಾಸ್ ಟೈಸನ್ ಹೇಳುವಂತೆ ಇದು ನಿಜವಾಗಿಯೂ ವಿರೋಧಾಭಾಸವಲ್ಲ, ವೈಜ್ಞಾನಿಕ ಕಲ್ಪನೆಯನ್ನು ವಿವರಿಸಲು ಒಂದು ಮಾರ್ಗವಾಗಿದೆ. ಇಬ್ಬರು ಅವಳಿಗಳನ್ನು ಕಲ್ಪಿಸಿಕೊಳ್ಳಿ. ಒಬ್ಬರು ಭೂಮಿಯ ಮೇಲೆ ಉಳಿಯುತ್ತಾರೆ ಮತ್ತು ಇನ್ನೊಬ್ಬರು ಬಾಹ್ಯಾಕಾಶದಲ್ಲಿ ಅತಿ ವೇಗದಲ್ಲಿ ಪ್ರಯಾಣಿಸುತ್ತಾರೆ. ಬಾಹ್ಯಾಕಾಶದಲ್ಲಿರುವ ಅವಳಿ ಹಿಂತಿರುಗಿದಾಗ ಅವನು ಭೂಮಿಯ ಮೇಲೆ ಉಳಿದಿದ್ದವರಿಗಿಂತ ಕಿರಿಯನಾಗಿರುತ್ತಾನೆ. ಐನ್ಸ್ಟೈನ್ನ ಸಾಪೇಕ್ಷತಾ ಸಿದ್ಧಾಂತ ಹೇಳುವಂತೆ ವೇಗವಾಗಿ ಪ್ರಯಾಣಿಸುವ ವ್ಯಕ್ತಿಗೆ ಸಮಯ ಹೇಗೆ ನಿಧಾನವಾಗಿ ಚಲಿಸುತ್ತದೆ ಎಂಬುದನ್ನು ಇದು ತೋರಿಸುತ್ತದೆ. ನ್ಯೂಟನ್ ನಿಯಮಗಳನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಅವರು ಚಲನೆ ಮತ್ತು ಗುರುತ್ವಾಕರ್ಷಣೆಯ ನಿಯಮಗಳನ್ನು ನಮಗೆ ನೀಡಿದರು. ಅದು ಚೆನ್ನಾಗಿ ಕೆಲಸ ಮಾಡುತ್ತವೆ, ಆದರೆ ಅದು ಸಾಮಾನ್ಯ ಸಂದರ್ಭಗಳಲ್ಲಿ ಮಾತ್ರ ಕೆಲಸ ಮಾಡುತ್ತದೆ. ಆದರೆ ಬ್ಲಾಕ್ ಹೋಲ್ನ ಬಳಿ ತಲುಪಿದಾಗ ಇವರ ಸಿದ್ಧಾಂತ ಸ್ಥಗಿತಗೊಳ್ಳುತ್ತದೆ ಅಥವಾ ಏನಾದರೂ ವೇಗವಾಗಿ ಚಲಿಸುತ್ತಿರುವಾಗ ನ್ಯೂಟನ್ನ ನಿಯಮಗಳು ವಿಕಲಗೊಳ್ಳಲು ಪ್ರಾರಂಭಿಸುತ್ತವೆ. ಅವರ ನಿಯಮಗಳು ಇನ್ನೂ ದೈನಂದಿನ ಸಂದರ್ಭಗಳಲ್ಲಿ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತವೆ, ಆದರೆ ತೀವ್ರ ವೇಗಗಳ ಸಂದರ್ಭದಲ್ಲಿ ವಿಕಲಗೊಳ್ಳಲು ಶುರುವಿಡುತ್ತದೆ. ನಂತರ ಐನ್ಸ್ಟೈನ್ ಹೊಸ ನಿಯಮಗಳನ್ನು ರಚಿಸಿದರು. ಇವು ನ್ಯೂಟನ್ನ ನಿಯಮಗಳನ್ನು ಇದರ ಮೇಲೆ ಮುಂದುವರಿಸಲಾಯಿತು. ಹೇಗೆಂದರೆ, ದೊಡ್ಡ ವೃತ್ತವನ್ನು ಚಿತ್ರಿಸುವಂತೆ ಯೋಚಿಸಿ. ನ್ಯೂಟನ್ನ ನಿಯಮಗಳು ಒಳಗೆ ಕೆಲಸ ಮಾಡುತ್ತವೆ ಮತ್ತು ಐನ್ಸ್ಟೈನ್ನ ನಿಯಮಗಳು ಆ ವೃತ್ತದ ಹೊರಗೆ ಹೆಚ್ಚು ತೀವ್ರ ಪ್ರಕರಣಕಾರಿಯಾಗುತ್ತದೆ. ಆದರೆ ಐನ್ಸ್ಟೈನ್ನ ಸಮೀಕರಣಗಳು ಕೂಡ ಎಲ್ಲಾ ಸ್ಥಳಗಳಲ್ಲಿ ಕಾರ್ಯನಿರ್ವಹಿಸುವುದಿಲ್ಲ. ಬ್ಲಾಕ್ ಹೋಲ್ನ ಕೇಂದ್ರ ಅಥವಾ ಬ್ರಹ್ಮಾಂಡದ ಆರಂಭದಂತಹ ಆ ಸ್ಥಳಗಳಲ್ಲಿ ಗಣಿತವು ಸಂಪೂರ್ಣವಾಗಿ ವಿಕಲಗೊಳ್ಳುತ್ತದೆ. ಇವಾಗ ವಿಜ್ಞಾನಿಗಳು ಸ್ಟ್ರಿಂಗ್ ಥಿಯರಿಸ್ಟ್ಗಳಂತಹ ಇನ್ನೂ ದೊಡ್ಡ ಸಿದ್ಧಾಂತಗಳನ್ನು ರಚಿಸುವ ಕೆಲಸ ಮಾಡುತ್ತಿದ್ದಾರೆ. ಇದು ಹೆಚ್ಚಿನ ವಿಷಯಗಳನ್ನು ಮಾತ್ರವಲ್ಲದೆ ವಿಶ್ವದಲ್ಲಿರುವ ಎಲ್ಲವನ್ನೂ ವಿವರಿಸಬಲ್ಲದು. ಮುಂದುವರಿಸುತ್ತಾ ಸಮಯ ಪ್ರಯಾಣ, ಟೈಮ್ ಟ್ರಾವೆಲ್ ಬಗ್ಗೆ ಮಾತನಾಡೋಣ. ಅನೇಕ ವಿಜ್ಞಾನಿಗಳು ಟೈಮ್ ಟ್ರಾವೆಲ್ ಕೆಲಸ ಮಾಡುವ ವಿಧಾನಗಳನ್ನು ಸೂಚಿಸಿದ್ದಾರೆ. ಈ ಒಂದು ಕಲ್ಪನೆ ಮಿಗುಯಲ್ ಆಲ್ಕುಬಿಯರ್ ಎಂಬ ಭೌತಶಾಸ್ತ್ರಜ್ಞರಿಂದ ಬಂದದ್ದಾಗಿದೆ. ಅವರು ಬೆಳಕಿಗಿಂತ ವೇಗವಾಗಿ ಪ್ರಯಾಣಿಸುವ ಮಾರ್ಗವನ್ನು ಸೂಚಿಸಿದರು. ಇದು ವೇಗದ ಮಿತಿಯನ್ನು ಮುರಿಯುವ ಮೂಲಕ ಪ್ರಯಾಣಿಸುವ ಕೆಲಸವಲ್ಲ, ಆದರೆ ಇಲ್ಲಿ ಜಾಗವನ್ನು ಬಗ್ಗಿಸುವ ಮೂಲಕ ಈ ಪ್ರಯಾಣ ಸಾಧ್ಯ ಎನ್ನುತ್ತಾರೆ. ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದು ನೋಡೋಣ. ಬಾಹ್ಯಾಕಾಶ ನೌಕೆಯು ವೇಗವಾಗಿ ಚಲಿಸುವಾಗ ಅದರ ಮುಂಭಾಗದಲ್ಲಿರುವ ಸ್ಥಳವು ಕುಗ್ಗುತ್ತದೆ ಮತ್ತು ಅದರ ಹಿಂದಿನ ಸ್ಥಳವು ವಿಸ್ತರಿಸುತ್ತದೆ. ಇದು ಬೆಳಕು ಸಾಮಾನ್ಯ ಜಾಗದಲ್ಲಿ ಚಲಿಸುವುದಕ್ಕಿಂತ ವೇಗವಾಗಿ ಬಾಹ್ಯಾಕಾಶ ನೌಕೆಯನ್ನು ಮುಂದಕ್ಕೆ ಎಳೆಯುತ್ತದೆ. ಈ ಕಲ್ಪನೆಯನ್ನು Alcubierre Drive ಎಂದು ಕರೆಯಲಾಗುತ್ತದೆ. ಆದರೆ ಇದು ಇವಾಗ ಸಂಶೋಧನೆಯಲ್ಲಿದೆ. ಇದಕ್ಕೆ ವಿಲಕ್ಷಣ ವಸ್ತು ಎಂದು ಕರೆಯಲ್ಪಡುವ ಏನಾದರೂ ಅಗತ್ಯವಿದೆ. ಇದು ವಿಚಿತ್ರ, ಅಜ್ಞಾತ ಗುಣಲಕ್ಷಣಗಳನ್ನು ಹೊಂದಿದವುಗಳು ಆಗಿದೆ. ಇದಕ್ಕೆ ನಕಾರಾತ್ಮಕ ಶಕ್ತಿಯ ಅಗತ್ಯವಿರುತ್ತದೆ. ನಮಗೆ ತಿಳಿದಿರುವಂತೆ ನೈಜ ಜಗತ್ತಿನಲ್ಲಿ ಅದು ಇವಾಗ ಅಸ್ತಿತ್ವದಲ್ಲಿಲ್ಲ. ಈ ರೀತಿಯ ವಸ್ತುವು ನಮಗೆ ತಿಳಿದಿರುವಂತೆ ಭೌತಶಾಸ್ತ್ರದ ನಿಯಮಗಳನ್ನು ಸಂಶಯಕ್ಕೀಡು ಮಾಡುತ್ತದೆ. ಈ ಕಾರಣದಿಂದಾಗಿ ಅನೇಕ ವಿಜ್ಞಾನಿಗಳು ಸಮಯದಲ್ಲಿ ಹಿಂದಕ್ಕೆ ಪ್ರಯಾಣಿಸುವುದು ಸಾಧ್ಯವಾಗದಿರಬಹುದು ಎಂದು ಭಾವಿಸುತ್ತಾರೆ. ಸಮಯ ಪ್ರಯಾಣದ ಒಂದು ದೊಡ್ಡ ಸಮಸ್ಯೆ ಎದುರಾಗುತ್ತದೆ. ಅದು ಹೀಗಿದೆ ನೋಡಿ. ಯಾರಾದರೂ ಸಮಯದಲ್ಲಿ ಹಿಂದಕ್ಕೆ ಪ್ರಯಾಣಿಸಿ ತಮ್ಮ ಪೋಷಕರು ಜನಿಸುವ ಮೊದಲೇ ತಮ್ಮ ಅಜ್ಜನನ್ನು ಕೊಲ್ಲುತ್ತಾರೆ ಎಂದು ಕಲ್ಪಿಸಿಕೊಳ್ಳಿ. ಆವಾಗ ಆ ಸಮಯ ಪ್ರಯಾಣಿಕ ಎಂದಿಗೂ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ. ಹಾಗಾದರೆ ಹುಟ್ಟುವುದಕ್ಕಿಂತ ಮೊದಲು ಸಮಯದಲ್ಲಿ ಹಿಂದಕ್ಕೆ ಹೋಗಲು ಸಾಧ್ಯವಿಲ್ಲ. ಈ ರೀತಿಯ ತಾರ್ಕಿಕ ಸಮಸ್ಯೆಯಿಂದಾಗಿ ಅನೇಕ ಜನರು ಭೂತಕಾಲಕ್ಕೆ ಸಮಯ ಪ್ರಯಾಣ ಅಸಾಧ್ಯವೆಂದು ಭಾವಿಸುತ್ತಾರೆ. ಕೆಲವು ವಿಜ್ಞಾನಿಗಳು ಅದನ್ನು ಬದಲಾಯಿಸದೆ ಭೂತಕಾಲಕ್ಕೆ ಹೋಗುವ ಬಗ್ಗೆ ಆಲೋಚನೆಗಳನ್ನು ಹೊಂದಿದ್ದಾರೆ. ನಿಮ್ಮ ಹಿಂದಿನ ಸ್ವಭಾವವನ್ನು ಭೇಟಿಯಾಗುವುದನ್ನು ತಪ್ಪಿಸುವ ರೀತಿಯಲ್ಲಿ ಸ್ಥಳ ಮತ್ತು ಸಮಯದ ಮೂಲಕ ಚಲಿಸುವಂತೆ ಅವರು ಸೂಚಿಸುತ್ತಾರೆ. ಆದರೆ ಇದಕ್ಕೆ ಅಪಾರ ಪ್ರಮಾಣದ ಶಕ್ತಿಯ ಅಗತ್ಯವಿರುತ್ತದೆ. ನಾವು ಈಗಲೂ ಕೂಡ ತೈಲ ಮತ್ತು ಅನಿಲವನ್ನು ಬಳಸುವ ಕಾಲದಲ್ಲಿದ್ದೇವೆ. ನಾವು ಇದನ್ನು ಮೀರಿ ಟೈಮ್ ಟ್ರಾವೆಲ್ಗೆ ಅಗತ್ಯವಿರುವ ಶಕ್ತಿಯನ್ನು ಕಂಡುಹಿಡಿಯುವ ತವಕದಲ್ಲಿದ್ದೇವೆ. ಸಮಯ ಪ್ರಯಾಣಕ್ಕೆ ಸುಲಭವಾದ ಮಾರ್ಗವೆಂದರೆ ಕನಿಷ್ಠ ಸಿದ್ಧಾಂತದಲ್ಲಿ ಸೂಪರ್ ಡೂಪರ್ ಸ್ಪೀಡ್ನಲ್ಲಿ, ಅಂದರೆ ತುಂಬಾ ವೇಗವಾಗಿ ಬೆಳಕಿನ ವೇಗದಲ್ಲಿ ಪ್ರಯಾಣಿಸಿದಾಗ ಸಮಯವನ್ನು ಹಿಂದೆ ಹಾಕಿ ಮುಂದಕ್ಕೆ ಹೋಗಲು ಸಾಧ್ಯವಾಗಬಹುದು. ಆದರೆ ಇದಕ್ಕೆ ನಾವು ಇಲ್ಲಿಯವರೆಗೆ ಮಾನವ ನಿರ್ಮಿಸಿದ ಎಲ್ಲವನ್ನೂ ಮೀರಿದಾಟಬೇಕಾಗಿದೆ. ಇಲ್ಲಿಯವರೆಗೆ ಹೆಚ್ಚಿನ ಸಮಯ ಪ್ರಯಾಣದ ಕಲ್ಪನೆಗಳು ಐನ್ಸ್ಟೈನ್ರ ಸಾಮಾನ್ಯ ಸಾಪೇಕ್ಷತಾ ಸಿದ್ಧಾಂತವನ್ನು ಆಧರಿಸಿವೆ. ಟೈಮ್ ಟ್ರಾವೆಲ್ ಸಮಯ ಪ್ರಯಾಣವನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳಲು ವಿಜ್ಞಾನಿಗಳು ನಿರ್ಮಿಸಿದ ಕ್ವಾಂಟಮ್ ಭೌತಶಾಸ್ತ್ರ ನಿಯಮವನ್ನು ಕೂಡ ಸೇರಿಸಬೇಕಾಗಿದೆ. ಅದು ಇನ್ನೂ ಪ್ರಗತಿಯಲ್ಲಿದೆ. ಐನ್ಸ್ಟೈನ್ನ ಸಿದ್ಧಾಂತದಲ್ಲಿ ಕ್ಲೋಸ್ ಟೈಮ್ ಕರ್ವ್ ಎಂಬ ಪರಿಕಲ್ಪನೆಯನ್ನು ನೋಡಿದರೆ, ಇದು ಬಾಹ್ಯಾಕಾಶ ಸಮಯದಲ್ಲಿನ ಒಂದು ಮಾರ್ಗವಾಗಿದ್ದು, ಅದು ನಿಮ್ಮನ್ನು ವಾಸ್ತವವಾಗಿ ಸಮಯದಲ್ಲಿ ಹಿಂದಕ್ಕೆ ಕರೆದೊಯ್ಯುತ್ತದೆ. 1991ರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಡೇವಿಡ್ ಡಾಯ್ಚ್ ಎಂಬ ವಿಜ್ಞಾನಿ ಕೊಲ್ಲಲ್ಪಟ್ಟ ಅಜ್ಜ ಅನ್ನೋ ವಿಚಿತ್ರಕತೆಯು ಸಮಸ್ಯೆಗಳನ್ನು ಉಂಟುಮಾಡದೆ ಸಮಯ ಪ್ರಯಾಣ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ವಿವರಿಸಲು ಒಂದು ಮಾರ್ಗವನ್ನು ಕಂಡುಕೊಂಡರು. ಆದರೆ ನೀವು ಸಮಯದಲ್ಲಿ ಹಿಂದಕ್ಕೆ ಹೋದರೆ ನೀವು ವಾಸ್ತವವಾಗಿ ಸಮಾನಾಂತರ ವಿಶ್ವವನ್ನು ಪ್ರವೇಶಿಸುತ್ತಿದ್ದೀರಿ ಎಂಬುದು ಅವರ ಪರಿಕಲ್ಪನೆಯಾಗಿದೆ. ಆದ್ದರಿಂದ ನಿಮ್ಮ ಬಳಿ ಎರಡು ಆವೃತ್ತಿಗಳು ಇರುತ್ತದೆ: ಹಿಂದೆ ಅಸ್ತಿತ್ವದಲ್ಲಿದ್ದ ಒಂದು ಆವೃತ್ತಿ ಮತ್ತು ಇನ್ನೊಂದು ಅಸ್ತಿತ್ವದಲ್ಲಿಲ್ಲದ ಮತ್ತೊಂದು ಆವೃತ್ತಿ. ಈ ಪರಿಹಾರವು ವಿಷಯಗಳನ್ನು ಸಂಪೂರ್ಣವಾಗಿ ವಿವರಿಸುವುದಿಲ್ಲ ಎಂದು ಅನೇಕ ಜನರು ಭಾವಿಸುತ್ತಾರೆ, ಏಕೆಂದರೆ ಅದು ಒಂದೇ ಸಮಯದಲ್ಲಿ ನೀವು ಅಸ್ತಿತ್ವದಲ್ಲಿದ್ದೀರಿ ಮತ್ತು ಅಸ್ತಿತ್ವದಲ್ಲಿಲ್ಲದಿರುವಂತಹ ಹಲವಾರು ಸಾಧ್ಯತೆಗಳಿಗೆ ಕಾರಣವಾಗುತ್ತದೆ. ಇದು ಗೊಂದಲಮಯವಾಗಿದೆ. ಮತ್ತೊಂದು ಸಿದ್ಧಾಂತವನ್ನು 1980ರ ದಶಕದಲ್ಲಿ ರಷ್ಯಾದ ಭೌತಶಾಸ್ತ್ರಜ್ಞ ಈಗೋರ್ ನೊವಿಕೋವ್ ರಚಿಸಿದ್ದಾರೆ. ಇತಿಹಾಸವನ್ನು ಬದಲಾಯಿಸದಿದ್ದರೆ ಮಾತ್ರ ಭೂತಕಾಲಕ್ಕೆ ಸಮಯ ಪ್ರಯಾಣ ಟೈಮ್ ಟ್ರಾವೆಲ್ ಸಾಧ್ಯ ಎಂದು ಅವರು ಹೇಳಿದರು. ಅವರ ಪ್ರಕಾರ ನೀವು ಹಿಂದೆ ಏನು ಮಾಡಿದರೂ ಅದು ಈಗಾಗಲೇ ಇತಿಹಾಸದ ಭಾಗವಾಗಿರಬೇಕು. ಅಂದರೆ ನೀವು ಹಿಂದಕ್ಕೆ ಹೋಗಿ ಸಮಯದಲ್ಲಿ ಪ್ರಯಾಣಿಸುವುದನ್ನು ತಡೆಯಲು ಸಾಧ್ಯವಿಲ್ಲ.
ಏಕೆಂದರೆ ಅದು ವಿರೋಧಾಭಾಸವನ್ನು ಸೃಷ್ಟಿಸುತ್ತದೆ. ವಿರೋಧಾಭಾಸ, ಪ್ಯಾರಡಾಕ್ಸ್ ಅನ್ನುವಾಗ ನಿಮಗೆ ಚಿಕ್ಕ ಕನ್ಫ್ಯೂಷನ್ ಇರಬಹುದು. ವಿರೋಧಾಭಾಸ ಎಂದರೆ ಅದು ಅರ್ಥಹೀನವೆಂದು ತೋರುವ, ಆದರೆ ವಾಸ್ತವವಾಗಿ ನಿಜವಾಗಿರಬಹುದು. ಆದ್ದರಿಂದ ಅವರ ಅಭಿಪ್ರಾಯದಲ್ಲಿ ಟೈಮ್ಲೈನ್ ಅನ್ನು ಸ್ಥಿರವಾಗಿಡುವ ವಿಷಯಗಳಿಗೆ ಮಾತ್ರ ಅವಕಾಶವಿದೆ. ಕೆಲವು ವಿಜ್ಞಾನಿಗಳು ಇನ್ನೂ ಸಮಯ ಪ್ರಯಾಣ ನಿಜವಾಗಿಯೂ ಸಾಧ್ಯವೇ ಎಂದು ಚರ್ಚಿಸುತ್ತಿದ್ದಾರೆ. ಆದರೆ ಸೈದ್ಧಾಂತಿಕ ಭೌತಶಾಸ್ತ್ರಜ್ಞ ಕಾರ್ಲೋ ರೋವೆಲ್ಲಿಯವರ ವಿಭಿನ್ನವಾದ ಕಲ್ಪನೆಯಾಗಿದೆ. ಅವರು ಸಮಯ ನಿಜವಲ್ಲದಿರಬಹುದು ಎಂದು ಅವರು ಹೇಳುತ್ತಾರೆ. ಸಮಯವು ಕೇವಲ ಒಂದು ಭ್ರಮೆ ಎಂದು ಅವರು ನಂಬುತ್ತಾರೆ ಮತ್ತು ನಾವು ಭೂತ, ವರ್ತಮಾನ ಮತ್ತು ಭವಿಷ್ಯ ಎಂದು ನೋಡುವುದು ನಮ್ಮ ಮನಸ್ಸು ಘಟನೆಗಳನ್ನು ಹೇಗೆ ಸಂಘಟಿಸುತ್ತದೆ ಎಂಬುದು ಅವರ ನಂಬಿಕೆಯಾಗಿದೆ. ವಾಸ್ತವದಲ್ಲಿ ಎಲ್ಲವೂ ಘಟನೆಗಳ ಸಂಕೀರ್ಣ ಜಾಲದ ಭಾಗವಾಗಿದೆ ಮತ್ತು ಸಮಯವು ಕ್ವಾಂಟಮ್ ಮೆಕ್ಯಾನಿಕ್ಸ್ ಮತ್ತು ಥರ್ಮೋಡೈನಾಮಿಕ್ಸ್ ನಿಯಮಗಳನ್ನು ವಿಶ್ವವು ಅನುಸರಿಸುವ ವಿಧಾನದಿಂದ ಬರುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಸಬ್ಸ್ಕ್ರೈಬ್ ಮಾಡಲು, ಬೆಲ್ ಐಕಾನ್ ಒತ್ತಿ ಮತ್ತು ನೋಟಿಫಿಕೇಶನ್ ಆನ್ ಮಾಡಲು ಮರೆಯಬೇಡಿ. ಇದರಿಂದ ಹೆಚ್ಚಿನ ಅದ್ಭುತ ವಿಡಿಯೋಗಳನ್ನು ಮಿಸ್ ಮಾಡಬೇಡಿ.